ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಗಟ್ಟಿ. ಪರಮಪೂಜ್ಯ ಶ್ರೀ ಹುರಕಡ್ಲಿ ಅಜ್ಜನವರ ಒಂದು ನೂರ ಇಪ್ಪತ್ತಾರನೆಯ ಜಯಂತಿ ಉತ್ಸವ. ಪ್ರಾಂತ ಸ್ಮರಣೀಯರು, ತಪೋನಿಧಿಗಳು ಆಗಿದ್ದ ಪರಮ ಪೂಜ್ಯ ಶ್ರೀ ಹುರಕಡ್ಲಿ ಅಜ್ಜನರ ಒಂದು ನೂರ ಇಪ್ಪತ್ತಾರನೇ ಜಯಂತಿ ಉತ್ಸವವನ್ನು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಗರದ ಪಾಟೀಲ್ ಪುಟ್ಟಪ್ಪ ಸಭಾಭವನದಲ್ಲಿ ಅದ್ದೂರಿಯಾಗಿ ಜರುಗಿತು. ಶ್ರೀ ಕುಮಾರ್ ವಿರೂಪಾಕ್ಷ ಮಹಾಸ್ವಾಮಿಗಳು ಕಾರ್ಯಕ್ರಮದ ಸಾನ್ನಿಧ್ಯ ಮತ್ತು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಡಾಕ್ಟರ್ ಶ್ಯಾಮಲಾ ಎಂ ರತ್ನಾಕರ್, ಪ್ರಾಧ್ಯಾಪಕರು, ಆಂಗ್ಲ ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇವರು ಕಾರ್ಯಕ್ರಮದ ಆಗಮಿಸಿ ಹುರಕಡ್ಲಿ ಅಜ್ಜನವರ ಕುರಿತು ಉಪನ್ಯಾಸ ನೀಡಿದರು. ಡಾಕ್ಟರ್ ಜ್ಯೋತಿ ಲಕ್ಷ್ಮಿ ಡಿಪಿ, ಮುಖ್ಯಸ್ಥರು, ಸಂಗೀತ ವಿಭಾಗ ಇವರು ಭಕ್ತಿ ಸಂಗೀತ ಸೇವೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ಹುರಕಡ್ಲಿ ಅಜ್ಜ ಶಿಕ್ಷಣ ಸಮಿತಿ ವ್ಯವಸ್ಥಾಪಕ ಮಂಡಳಿಯವರು ಶ್ರೀ ಡಾಕ್ಟರ್ ಸಿ ಎಸ್ ಪಾಟೀಲ್, ವೈದ್ಯರು, ಹುಬ್ಬಳ್ಳಿ, ಸನ್ಮಾನ್ಯ ಶ್ರೀ ರಮೇಶ್ ಎಚ್ ಜಿಗಜಿಣಗಿ, ಸಂಸದರು, ವಿಜಯಪುರ, ಡಾಕ್ಟರ್ ಬಿ ಎನ್ ಪಾಟೀಲ್, ವೈದ್ಯರು, ಗದಗ್, ಡಿ ಎಂ ಬಂಡಿ, ವಕೀಲರು, ಧಾರವಾಡ, ಶ್ರೀ ಆರ್ ಎ ಉಚ್ಚಲ್, ಹೋಟೆಲ್ ಉದ್ಯಮಿಗಳು, ಹುಬ್ಬಳ್ಳಿ, ಡಾಕ್ಟರ್ ಶ್ರೀಮತಿ ಎನ್ ಎಂ ಹಿರೇಗೌಡರು, ನಿವೃತ್ತ ಪ್ರಾಚಾರ್ಯರು, ಧಾರವಾಡ, ಡಾಕ್ಟರ್ ಜೆ ಎಂ ನಾಗಯ್ಯ, ವಿಶ್ರಾಂತ ಪ್ರಾಧ್ಯಾಪಕರು, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಶ್ರೀ ಪ್ರವೀಣ್ ವಿ ಹಟ್ಟಿಹೊಳಿ, ವಕೀಲರು, ಗೋವನ್ಕೊಪ್ಪ, ತಾಲೂಕ್ ಬೈಲಹೊಂಗಲ್, ಶ್ರೀ ಕಲ್ಲನಗೌಡ ಎನ್ ಹೊಂಗಲ್, ವಕೀಲರು, ಧಾರವಾಡ ಇವರು ಉಪಸ್ಥಿತರಿದ್ದರು.
ಸದ್ಗುರು ಸಿದ್ಧಾರೂಢರನ್ನ ಹಾಗೂ ಅವಧೂತ ನಮ್ಮ ಆರಾಧ್ಯ ದೈವ ಆದಂತ ಪರಮ ಪೂಜ್ಯ ಶ್ರೀ ಹುರಕಡ್ಲಿ ಅಜ್ಜನವರನ್ನ ಅನಂತಪೂರ್ವಕವಾಗಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಇವತ್ತಿನ ಈ ಶುಭ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಹಾಗೂ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಅನಂತವಾಗಿ ನಮಿಸುತ್ತಾ, ಅಂದ್ರೆ ನನಗೆ Professor J M Nagaiah sir ಅವರು, ನಾನು ಕೊಲೀಗ್ಸ್ ಯೂನಿವರ್ಸಿಟಿನಲ್ಲಿ. ಅವರು ನಮಗೆ ಹಿರಿಯಣ್ಣ ಇದ್ದಾಗೆ. ಅವ್ರು ಯಾವಾಗಲೂ ಹೇಳೋದು, ಶ್ಯಾಮಲಾ ಅಂತ ಒಬ್ಳು ತಂಗಿ ಇದ್ರೆ ಜಗತ್ತನ್ನೇ ಗೆಲ್ಬಹುದು ಅಂತ. ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಮಮತೆ. ಅವ್ರು ಯಾವಾಗಲೂ ಹೇಳೋದು, ಏ ವಿಶ್ವವಿದ್ಯಾಲಯದಲ್ಲಿ ಅವರು ನಿವೃತ್ತಿ ಆಗೋ ಮುಂಚೆನೇ ಏನಾದರೂ ಅವರಿಗೆ ಅಸೈನ್ಮೆಂಟ್ಸ್ ಕೊಟ್ರೆ ನನಗೆ ಶ್ಯಾಮಲಾ ಮೇಡಮ್ ಅವ್ರನ್ನ ಒಬ್ರನ್ನ ಕೊಟ್ಬಿಡಿ ಸಾಕು, ಏಕ್ ಆದ್ಮಿ ದಸ್ ಆದ್ಮಿಗೆ ಬರಾಬರ್ ಹೈ ಅಂತ ಹೇಳೋರು. ಅಂತ ಒಂದು ಆತ್ಮೀಯ ಸಂಬಂಧ. ನಾನು ನಿನ್ನೆ ಅವರಿಗೆ, ನಾನು ಇವತ್ತು ಬರ್ಲಿಕ್ಕೆ ಅವರು ಕಾರಣ, ನಮ್ಮ ಸಮಸ್ತ ಹುರಕಡ್ಲಿ ಶಿಕ್ಷಣ ಸಮಿತಿಯ ಆಡಳಿತ ಮಂಡಳಿ ವರ್ಗದವರು ಈ ಸಲದ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರಿಬೇಕು ಅಂತ ಅವರು ನಿರ್ಣಯಿಸಿ ನನಗೆ ನಾಗಯ್ಯ ಸರ್ ಅವರು ಹೊಸಂಗಡಿಯವರು ಫೋನ್ ಮಾಡಿದ್ರು. ಅವಾಗ ನಾನು ಹೇಳಿದೆ, ನಾನು ಅಷ್ಟು ದೊಡ್ಡವಳೇನಲ್ಲ, ತುಂಬಾ ಚಿಕ್ಕವಳು, ಆದ್ರೆ ಅಜ್ಜನವರ ಅಂತರಂಗದ ಆಪ್ತ ಭಕ್ತವೃಂದದಲ್ಲಿ ಒಬ್ಬಳು ನಾನು, ನನ್ನ ಕುಟುಂಬ. ಅದಕ್ಕೆ ನಾನು ಅದಕ್ಕೆ ಅಷ್ಟು ಯೋಗ್ಯಳಾಗಬಲ್ಲೆನಾ, ಅಷ್ಟು ತೂಗಬಲ್ಲೆನಾ ಅನ್ನೋ ಪ್ರಶ್ನೆನ ಹೇಳಿದೆ. ನಾಗಯ್ಯ ಸರ್ ಅವ್ರು ಹೇಳಿದ್ರು, ಇಲ್ಲ ಮೇಡಮ್, ಇದು ನಾವು ಎಲ್ಲರೂ ಕೂಡ ಡಿಸೈಡ್ ಮಾಡಿದ್ದೀವಿ, ನೀವು ಎಲ್ಲಿದ್ದೀರಿ, ನಾವು ನಿಮ್ಮ ಡಿಪಾರ್ಟ್ಮೆಂಟಿಗೆ ಬಂದಿದ್ದೇವೆ ಅಂತ ಅಂದ್ರು. ನಾನು ಅವತ್ತು ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಇದ್ದೆ, ಧಾರವಾಡಲ್ಲೇ ಇದ್ದೆ, ಸ್ವಲ್ಪ ದೂರ ಇದ್ದೆ. ಸರ್, ಮೊದಲು ನನಗೆ ಈ ಪ್ರಶ್ನೆ ಕಾಡ್ತಾ ಇದೆ, ನಾನು ಹೇಗೆ ಒಪ್ಕೊಳ್ಳಿ ಅಂತ. ಆದ್ರೆ ಅಜ್ಜ ನಮ್ಮವರು ಅಜ್ಜನ ಭಕ್ತರು ನಾವು, ಆದ್ರೆ ನೀವು ಹೇಳ್ತಾ ಇದ್ದೀರಿ, ಅವರು ಪದೇ ಪದೇ ನೀವು ಬರಬೇಕು ಅಂತಾನೆ ನಂಗೆ ಹೇಳಿದಾಗ ನಾನು ಬರ್ತೇನೆ ಅಂತ ಹೇಳಿದ್ದೆ. ಅವರು ಇಲ್ಲ, ನಿಮ್ಮ ಮನೆಗೆ ಬಂದು ಕಾರ್ ಕೊಡ್ಬೇಕಂದ್ರು. ಅಷ್ಟು ದೊಡ್ಡವರು ಏನಿಲ್ಲ, ಅಜ್ಜನ ಒಂದು ಒಂದು ಕರೆ, ಒಂದು ಫೋನ್ ಕಾಲ್ ಬಂದ್ರು ಸಾಕು, ನಮ್ಮ ಹುರಕಡ್ಲಿ ಅಜ್ಜ ನವಲ್ಗುಂದದಿಂದಾಗ್ಲಿ ಧಾರವಾಡದಿಂದಾಗ್ಲಿ ನಾನು ಎದ್ದು ಬರ್ತೇನೆ. ಯಾಕೆ ಅಂದ್ರೆ ಅದು ನಾವು ತೋರಿಸ್ತಕ್ಕಂಥ ಒಂದು ಪುಟ್ಟ ಒಂದು ಭಕ್ತಿ ಅಷ್ಟೇ. ಯಾಕೆಂದ್ರೆ ನಾವು ಇವತ್ತು ಏನಾದ್ರೂ ಇದೀವಿ ಅಂದ್ರೆ ಅದು ಹುರಕಡ್ಲಿ ಅಜ್ಜನಿ ಅವರಿಂದ. ಅದಕ್ಕೆ ನಾನು ಹೇಳಿದೆ, ಇಲ್ಲ ನಾನು ಬರ್ತೇನೆ, ಅದೇನು ಪ್ರಶ್ನೆ ಇಲ್ಲ. ಬಟ್ ಆ ನೋಡಿ, ಒಂದು ಉಪನ್ಯಾಸವನ್ನು ಈ ತಕ್ಕಂಥದ್ದು ಮತ್ತೆ ಅಜ್ಜವ್ರ ಜೊತೆಗೆ ವೇದಿಕೆಯನ್ನು ಹಂಚ್ಕೊಳ್ತಕ್ಕಂಥದ್ದು ಶ್ರೀಗಳವರೊಟ್ಟಿಗೆ ನಾನು ತೂಗಬಲ್ಲ ಅಂದೆ. ಅವರು ಇಲ್ಲ ಮೇಡಮ್, ನೀವು ಅಜ್ಜನವರ ಪರಮಾತ್ಮ ಶಿಷ್ಯರು, ನೀವು ಬರಲೇಬೇಕು ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದೆ. ಪದೇ ಪದೇ ಅದು ಪ್ರೋಟೋಕಾಲ್ ಶಿಷ್ಟಾಚಾರದ ಪ್ರಕಾರ ನಮ್ಮ ಪ್ರಾಚಾರ್ಯರಾಯ್ತು, ಆಡಳಿತ ಮಂಡಳಿಯವರಾಯ್ತು, ನಾಗಯ್ಯ ಸರ್ ಅವರಾಯ್ತು, ಹೊಸಂಗಡಿಯವರಾಯ್ತು, ಆ ಇನ್ವಿಟೇಷನ್ ಕಳಿಸೋದು ಪ್ರತಿಯೊಂದನ್ನು ಕೇಳ್ತಾ ಇದ್ರು. ನಾನು ಹೇಳಿದೆ ಯಾವುದು ಬೇಡ, ನಾನು ಡೈರೆಕ್ಟ್ ಅವತ್ತು ಕಾರ್ಯಕ್ರಮಕ್ಕೆ ಸಮಯ ಹೇಳಿ ಒಂದು ವಾಟ್ಸಪ್ ಹಾಕಿ ನಾನು ಬರ್ತೇನೆ ಅಂತ ಹೇಳಿ. ಯಾಕೆ ಇದನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತ ಅನ್ಕೊಳ್ತೀನಿ ಅಂದ್ರೆ ಒಂದು ಕಾರಣ ಇದೆ. ಇವರು ನನ್ನನ್ನು ಇಲ್ಲಿ ಉಪನ್ಯಾಸಕರು ಉಪನ್ಯಾಸ ಮಾಡ್ಲಿಕ್ಕೆ ಬನ್ನಿ ಅಂತ ಕರೆದಿದ್ದಾರೆ. ಮೊಟ್ಟ ಮೊದಲನೇದಾಗಿ ಎರಡು ವಿಚಾರಗಳನ್ನ ಹೇಳಿ ನಾನು ಮುಂದೆ ಬರ್ತೇನೆ. ನಾನು ವೃತ್ತಿಯಿಂದ professor of English for the last three decades ನಾನು I am there in the university. ನಾನು ಧಾರವಾಡದಲ್ಲಿಯೇ ಹುಟ್ಟಿ ಇಲ್ಲೇ ಬೆಳೆದು ಕರ್ನಾಟಕ ಕಾಲೇಜಿನಲ್ಲಿ ಓದ್ಬಿಟ್ಟು ಕೆ ಯು ಡಿನಲ್ಲಿ ಓದ್ಬಿಟ್ಟು ನಾನು ಅಜ್ಜನವರ ಅಪ್ಪಣೆ ಮೇರೆಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇಂಗ್ಲಿಷ್ ಉಪನ್ಯಾಸಕಳಾಗಿ ನನ್ನ ವೃತ್ತಿ ಜೀವನವನ್ನ ಪ್ರಾರಂಭಿಸಿದೆ. ಅದಕ್ಕೊಂದು ಸ್ವಲ್ಪ ಹಿನ್ನೆಲೆ ಹೇಳಿ ಬಯಸ್ತೇನೆ. ನಾನು ಅಜ್ಜಿ ಇವತ್ತು ನಾನು ಇಲ್ಲಿ ಒಬ್ಬ ಸೀನಿಯರ್ ಪ್ರೊಫೆಸರ್ ಆಫ್ ಇಂಗ್ಲಿಷ್ ಅಂತ ಆಗ್ಬಿಟ್ಟು ಇವತ್ತಿನ ಒಂದು ನನ್ನ ಸ್ಟೇಟಸ್ ಇದೆ, ಡೆಸಿಗ್ನೇಷನ್ ಇದೆ. ನಿಮಗೆ ಒಂದು ವಿಚಾರ ಹೇಳ ಬಯಸ್ತೇನೆ, going down the memory lane. ಅಜ್ಜನವರಿಗೆ ಮೊಟ್ಟ ಮೊದಲನೇದಾಗಿ ನಾನು ಪ್ರೀತಿಯ ಮೊಮ್ಮಗಳು. ಯಾಕೆ ಅಂದ್ರೆ ನಾವು ಅಜ್ಜವರು ಅಂತ ಕರೆದಾಗ ನಾನು ಪುಟ್ಟ ಬಾಲಕಿ ಇದ್ದಾಗ ಅವರೊಟ್ಟಿಗೆ ನಮ್ಮ ಒಡನಾಟ, ನನ್ನ ಕುಟುಂಬದ ಒಟ್ಟಿಗೆ ಅವರದು ಒಡನಾಟ. ನನ್ನ ನಂದು ಜಾಯಿಂಟ್ ಫ್ಯಾಮಿಲಿ, ಅವಿಭಕ್ತ ಕುಟುಂಬ, ಕೂಡು ಕುಟುಂಬ. ನನ್ನ ಆಂಟ್ ಚಿಕ್ಕಮ್ಮ ಅವರು ಡಾಕ್ಟರ್ ಶಾಂತಾ ಹಲ್ಗಿ ಅಂತ ಈ ನಾಡು ಕಂಡಂತಹ ಒಬ್ಬ ಧೀಮಂತ ಮಹಿಳಾ ರಾಜಕಾರಣಿಯವರು. ನಂದು ರಾಜಕೀಯ ಕುಟುಂಬನೂ ಹೌದು, ಕೃಷಿ ಕುಟುಂಬನೂ ಹೌದು, ಇಂಟಲೆಕ್ಚುಯಲ್ಸ್ ಕುಟುಂಬನೂ ಹೌದು, ಪ್ರೊಫೆಸರ್ಸ್ ಕುಟುಂಬನೂ ಹೌದು, ಎಲ್ಲವೂ ಸೇರಿ ನಮ್ದು ಈ ತರ ಕುಟುಂಬ. ನಮ್ಮ ಮನೆಯಲ್ಲೇ ನಾವು ಐವತ್ತಾರು ಜನ ಇದ್ದೀವಿ. ಈಗ ಸದ್ಯಕ್ಕೆ ಆ ನಂಬರು ಒಂದು ಇಪ್ಪತ್ತೇಳಕ್ಕೆ ಇಳಿದಿದೆ. ಯಾಕೆ ಇದನ್ನು ಹೇಳ ಬಯಸ್ತೀನಿ ಅಂದ್ರೆ, ನನ್ನ ಆಂಟಿ ಡಾಕ್ಟರ್ ಶಾಂತಾ ಹಲ್ಗಿಯವರು ಬೆಂಗಳೂರಲ್ಲಿ ಹುರಕಡ್ಲಿ ಅಜ್ಜನವರನ್ನ ಸಂಕನಗೌಡರ ಸರ್ ಅವರ ಮನೆಯಲ್ಲಿ ಪ್ರಪ್ರಥಮವಾಗಿ ಭೇಟಿ ಆಗ್ತಾರೆ. ಜೊತೆಗೆ ನನ್ನ ತಂದೆ ಆದಂತಹ ಶ್ರೀ ಎಂ ಎಸ್ ರತ್ನಾಕರ್ ಅವರು ಒಟ್ಟಿಗೆ ಇದ್ರು. ಅವರು ಅಲ್ಲಿ ಭೇಟಿಯಾದಾಗ ಅಜ್ಜವರು ಮೊದಲನೇ ಸಲಾನೇ ನನ್ನ ಆಂಟಿ ರಾಜಕೀಯ ಅಂದ್ರೆ ಈಗಿನ ರಾಜಕೀಯ ಅಲ್ಲ, ಅದು ಮೌಲ್ಯಾಧಾರಿತ ರಾಜಕಾರಣ. ಶಾಂತವೇರಿ ಗೋಪಾಲ್ ಗೌಡರು, ಸೋಷಲಿಸ್ಟ್ ಒಂದು ಹಿನ್ನೆಲೆಯಿಂದ ಬಂದವರು. ನನ್ನ ಆಂಟು ಅವರು M A P H D, ಅವರು ಈ ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಫ್ ಸೋಷಿಯಾಲಜಿ ಇದ್ರು. ಅವರು ಅಲ್ಲಿ ಕೆಲಸ ಮಾಡುವಾಗ ಅವರಿಗೆ ಅಚಾನಕ್ ಆಗಿ ಒಂದು ಏನ್ ಕರೆ ಬಂತು ಅಂದ್ರೆ, ಅವಾಗ ಸಂಜಯ್ ಗಾಂಧಿ ಅವರು ತೀರ್ ಹೋಗಿದ್ರು, ಮನೇಕಾ ಗಾಂಧಿ ಅವರು ರಾಜಕೀಯಕ್ಕೆ ಬಂದ್ರು. ಅವರು ಸಂಜಯ್ ವಿಚಾರ ಮಂಚ್ ಅಂತ ಒಂದು ಹುಟ್ಟು ಹಾಕಿದ್ರು. ಸಂಜಯ್ ವಿಚಾರ ಮಂಚ್ ಅಂತ ಹುಟ್ಟು ಹಾಕಿ ನನಗೆ I want intellectual people to enter the politics ಅಂತ ಹೇಳಿದ್ರು. ಅದಕ್ಕೆ ಅವರು ಅದನ್ನ ಬಂಗಾರಪ್ಪನವರು, ಆಗಿನ ನಮ್ಮ ಹಿಂದಿನ ಮುಖ್ಯಮಂತ್ರಿಗಳಾಗಿದ್ದಂತ ಬಂಗಾರಪ್ಪನವರಿಗೆ ಅವರು ಕ್ರಾಂತಿ ರಂಗ ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ರು. ಅವ್ರಿಗೆ ಹೇಳಿದ್ರು ಅವರು I want intellectuals ಅಂತ. ಆ ಸಂದರ್ಭದಲ್ಲಿ ನನ್ನ ಆಂಟು ಸೋಷಿಯಾಲಜಿ ಪ್ರೊಫೆಸರ್ ಆಗಿದ್ರು ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ. ಅವರಿಗೆ ಅವ್ರು ಹೇಳಿದ್ರು, ಹೀಗೆ ಮನೇಕಾ ಗಾಂಧಿ ಅವರು ಇಂಟಲೆಕ್ಚುಯಲ್ಸ್ ಬೇಕಂತಿದ್ದಾರೆ, ಪ್ರಪ್ರಥಮವಾಗಿ ಹುಟ್ಟು ಹಾಕಿರುವಂತ ಸಂಜಯ್ ವಿಚಾರ ಮಂಚಕ್ಕೆ ನೀವು ಬರಬೇಕು ಅಂತ ಹೇಳಿದ್ರು. ತಕ್ಷಣಕ್ಕೆ ಅದು ಏನೋ ದೈವಿ ಋಣಾನುಬಂಧ ನನಗೆ ಗೊತ್ತಿಲ್ಲ, ಅನಿರೀಕ್ಷಿತವಾಗಿ ಅವರಿಗೆ ಈ ಬುಲಾವ ಬಂತು. ಅದು ಯಾವುದು it was not destined, ಯಾವುದು ಪ್ರೀ ಪ್ಲಾನ್ ಇರಲಿಲ್ಲ. ಅವರು ತಮ್ಮ ಜಾಬ್ಗೆ ಒಂದು ರಿಸೈನ್ ಮಾಡಿಬಿಟ್ಟು ಬ್ಯಾಡಗಿ ಮತಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿದ್ರು. ಕದರಮಂಡಲ್ಗಿ ಕಾಂತೇಶನ ಆಶೀರ್ವಾದ ತಗೊಂಡು ಅಲ್ಲಿಂದ ಶುರು ಮಾಡಿದ್ರು. ಎಲೆಕ್ಷನ್ ಅನ್ನ ಕಂಟೆಸ್ಟ್ ಮಾಡಿದ್ರು. ಕಂಟೆಸ್ಟ್ ಮಾಡಿದ್ರೆ ತುಂಬಾ ಮಾರ್ಜಿನಲ್ ವೋಟ್ನಿಂದ, ತುಂಬಾ ಮಾರ್ಜಿನಲ್ ವೋಟ್, ಒಂದು ಹದಿನೈದು ವೋಟ್ಗಳಿಂದ ಅವರು ಎಲೆಕ್ಷನ್ ಅನ್ನ ಸೋತರು. ಇವತ್ತಿನ ಪರಿಸ್ಥಿತಿ ಬೇರೆಯಾಗಿದೆ. ಇವತ್ತು ಎಷ್ಟು ಲಾಬಿಗಳನ್ನ ಮಾಡಿ ಥಂಪಿಂಗ್ ಮೆಜಾರಿಟಿಲೇ ಬಂದರೂ ಅಧಿಕಾರ ಸಿಗಲ್ಲ. ಅವರು ಸೋತರು ಸೋತರು ಲಾಸ್ಟ್ ಮಿನಿಟ್ ಡಿಸಿಷನ್ ಅಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂದ್ರೆ, ಆ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆದದ ಮೂರ್ನಾಲ್ಕು ದಿನದಲ್ಲಿ ಕೇಂದ್ರದಿಂದ ರಾಮಕೃಷ್ಣ ಹೆಗಡೆ ಅವರು ಬಂದು ಚೀಫ್ ಮಿನಿಸ್ಟರ್ ಅಂತ, he was sworn in as the Chief Minister of Karnataka, ಮುಖ್ಯಮಂತ್ರಿಯಾಗಿ ಅವರು ಅಧಿಕಾರ ಸ್ವೀಕರಿಸಿದ್ರು. ಅವಾಗ ಇಲ್ಲಿ ಹಳಬರಿಗೆ ಗೊತ್ತು, ನಾಗೇಶ್ ಶಾನ್ಬಾಗ್ರು ಆಕಾಶವಾಣಿ ಪ್ರದೇಶ ಸಮಾಚಾರ ಓದ್ತಿದ್ರು. ಅವಾಗ ನಾವು ರೇಡಿಯೋ, ಅವಾಗ ರೇಡಿಯೋ ಹಚ್ಚಿದ್ವಿ. ಅವಾಗ ಹೇಳಿದ್ರು, ರಾಮಕೃಷ್ಣ ಹೆಗಡೆಯವರು ಡಾಕ್ಟರ್ ಶಾಂತಾ ಹಲ್ಗಿ ಅವರನ್ನ ಕರ್ನಾಟಕ ರಾಜ್ಯ ಮಹಿ ಸಮಾಜ ಕಲ್ಯಾಣ ಸಲಹಾ ಮಂಡಳಿಯ ಅಧ್ಯಕ್ಷಿಣಿಯಾಗಿ ನೇಮಕ ಮಾಡಿದ್ದಾರೆ ಅಂತ. ಅದು ಅನೌನ್ಸ್ ಆಯ್ತು. ನಾವು ಇವರು ರಿಲ್ಯಾಕ್ಸ್ ಆಗ್ತಾ ಇದ್ರು, ನಾವೆಲ್ಲ ಅವಾಗ ಸ್ಕೂಲಲ್ಲಿ ಹೋಗ್ತಾ ಇದ್ವಿ. ಸೊ ವಿಚಿತ್ರ ಆಯ್ತು ಅದು. ಬೆಳಿಗ್ಗೆ ನ್ಯೂಸ್ ಕೇಳೋ ಸಂಪ್ರದಾಯ, ಈಗಿನ ಹಾಗೆ ವಾಟ್ಸಪ್ ಸೋಷಿಯಲ್ ಮೀಡಿಯಾ ಇದೆಲ್ಲ ಇರಲಿಲ್ಲ. ಸೊ ಅದನ್ನ ಕೇಳಿದಾಗ ವಿಚಿತ್ರ ಆಯ್ತು. ಅಲ್ಲಿಂದ ಸಿ ಎಂ ಆಫೀಸ್ನಿಂದ ಫೋನ್ ಬಂತು, ನೀವು ತಕ್ಷಣ ಹೊರಟು ಬನ್ನಿ ಅಂತ. ಅವಾಗೆಲ್ಲ ಮಾರ್ಕ್ ಫೋರ್ ಅಂಬಾಸಡರ್ ವೆಹಿಕಲ್ಸ್, ಈಗಿನ ಹಾಗೆ ಇನೋವಾಗಳು ಎಲ್ಲ ಹೈ ಸ್ಪೀಡ್ ವೆಹಿಕಲ್ಸ್ ಇಲ್ಲ. ಸರಿ ಅಂತ ನಮ್ಗೆ ಏನ್ ವಿಚಿತ್ರ ಆಯ್ತು ಅಂದ್ರೆ, ಗೆದ್ದು ಕಾಯ್ತಾ ಇರೋವ್ರದ್ದು ಲೈನ್ ಬೇರೆ, ಇವರು ಅದಕ್ಕೆ ಸೋತು ಇದ್ದಾರೆ, ಸೋತವರಿಗೆ ಹೀಗೆ ಹೇಗೆ ಅಂತ. ಸರಿ, at the age of twenty seven, ಇಪ್ಪತ್ತೇಳನೇ ವಯಸ್ಸಕ್ಕೆ ನನ್ನ ಆಂಟು ಈ ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಸಲಹಾ ಮಂಡಳಿಯ ಒಂದು ಚುಕ್ಕಾಣಿಯನ್ನ ಹಿಡಿದ್ರು.
ಒಂದು ಮಾತು ಹೇಳ ಬಯಸ್ತೇನೆ. ಇವತ್ತು ಅಧಿಕಾರ ಸಿಕ್ಕರು, ಮಂತ್ರಿ ಆದ್ರು, ಮಿನಿಸ್ಟರ್ ಆದ್ರು, ಬಂಗ್ಲೆಗೆ, ಗಾಡಿಗೆ, ಸ್ಟೇಟಸ್ಗೆ ಓಡಾಡ್ತಾ ಇರ್ತಾರೆ. ನನ್ನ aunt, she enjoyed the status of a cabinet minister rank. ಸಂಪುಟ ದರ್ಜೆ ಸಚಿವರ ಒಂದು ಸ್ಥಾನಮಾನವನ್ನ ಕೊಟ್ಟು ಅವರು ಆರ್ಡರ್ ಮಾಡಿದ್ರು. ಯಾರು ಮಾಡಿದ್ರು? ಇವರು ಓಡಾಡ್ಲಿಲ್ಲ, ಅವರೇ ಸಿ ಎಂ ಎ ಮಾಡಿಬಿಟ್ರು ರಾಮಕೃಷ್ಣ ಹೆಗಡೆ ಅವರು. ಇಂಥ intellectual, M A P H D ಆದವರು ಸಂ ಮನೇಕಾ ಗಾಂಧಿ ಅವರು ಗುರುತಿಸಿ ಇವ್ರಿಗೆ ಕೊಟ್ಟಿದ್ದಾರೆ, ಅವರನ್ನು ತಗೊಳ್ಬೇಕು ಅನ್ನೋ ಒಂದೇ ಒಂದೇ ಛಲಕ್ಕೆ. ನಿಮ್ಗೆ ಒಂದ್ ಮಾತು ಹೇಳ್ತೇನೆ, ನನ್ನ ಆಂಟು ಯಾವತ್ತು ತಮ್ಮ ಜಾಬಿಗೆ ರಿಸೈನ್ ಮಾಡಿದ್ರು, ರಾಜಕೀಯಕ್ಕೆ ಬರಬೇಕಾದ್ರೆ ಅವರು ಅವತ್ತಿನಿಂದ ಬಿಳಿ ಸೀರೆ, ಖಾದಿ ಸೀರೆ ಉಟ್ಟು ಬಂದ್ರು. ಅವರ ಜೀವಿತಾವದ ಕೊನೆಯ ಅವಧಿವರೆಗೆ ಅವರು ಬಿಳಿ ಸೀರೆಯನ್ನು ಉಟ್ಟರು, ಯಾವತ್ತೂ ಸಿಲ್ಕ್ ಉಡ್ಲಿಲ್ಲ. ಅದು ಆ ಥರದ ಒಂದು ಮೌಲ್ಯಾಧಾರಿತ ರಾಜಕಾರಣ ಅವ್ರು ಮಾಡಿದ್ದು. ಯಾಕೆ ನಾನು ಹೇಳಿ ಬಯಸ್ತೀನಿ ಅಂದ್ರೆ, ಆ ಸಂದರ್ಭದಲ್ಲಿ ಅವರಿಗೆ ಅಜ್ಜನವರ ಕೃಪಾಶೀರ್ವಾದ ಆಯ್ತು. ಅಜ್ಜವರು ಹೇಳಿದ್ರು, ನೀನು ಸೋತ್ರನು ನಿನಗೆ ವಿಜಯಲಕ್ಷ್ಮಿ ಬಂದು ಕೊರಳಲ್ಲಿ ಮಾಲೆ ಹಾಕ್ತಾಳೆ, ಅವ್ವ ನಿನಗೆ ಅಧಿಕಾರ ಕೊಡ್ತಾಳೆ ಅಂತ ಅಜ್ಜವ್ರು ಪ್ರೆಡಿಕ್ಟ್ ಮಾಡಿಬಿಟ್ಟಿದ್ರು. ಸೊ ಹೀಗಾಗಿ ಅವರಿಗೆ ಅಧಿಕಾರ ಬಂತು. ಅಧಿಕಾರ ಬಂತು, ಅವರು ಮತ್ತೆ ಹೋಗಿ ಅಜ್ಜವರು ಭೇಟಿಯಾದ್ರು. ಈ ಅಧಿಕಾರ ಒಂದು ಅವಧಿವರೆಗೆ ಇರುತ್ತೆ, ನೆಕ್ಸ್ಟ್ ಮತ್ತೆ ನಿನ್ನ ಪೊಸಿಷನ್ ಚೇಂಜ್ ಆಗತ್ತೆ, ಇನ್ನೂ ಎತ್ತರಕ್ಕೆ ಬೆಳಿತೀಯವ್ವ ಅಂತ ಹೇಳಿದ್ರು. ಸೊ ನಾವು ಅವಾಗೆಲ್ಲ ಪುಟ್ಟ ಮಕ್ಕಳಿದ್ವಿ, ಅಜ್ಜವರನ್ನ ನಾವು ಅಜ್ಜವ್ರು ಅಂತ ಹೇಳ್ತಿದ್ವಿ. ನಮ್ಗೆ ಇನ್ನೂ ಈ ಮ್ಯಾಚುರಿಟಿ ಇರ್ಲಿಲ್ಲ. ನಾವು ಅಜ್ಜವರು ಅಂದ್ರೆ ನಾವು ಮೊಮ್ಮಕ್ಕಳ ತರಾನೇ ಬಿಹೇವ್ ಮಾಡ್ತಿದ್ವಿ. ಅಜ್ಜವರನ್ನು ಕಂಡಾಗ ಅವರು ಮಾತೃ ಸ್ವರೂಪವಾದಂತ ಅವರು ಪ್ರಾತಸ್ಮರಣೀಯರು, ತಪೋನಿಧಿಗಳು. ಅಜ್ಜವರಿಗೆ ಯಾವ ಒಂದು ಶಕ್ತಿ ಇತ್ತು ಅಂದ್ರೆ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಮೂರುಗಳನ್ನ ತ್ರಿಕಾಲ ಜ್ಞಾನಿ ಅವರು ಎಲ್ಲವನ್ನೂ ಅಚ್ಚುಕಟ್ಟಾಗಿ ಹೇಳೋರು. ಇದು ನನ್ನ ಕುಟುಂಬದ ಒಟ್ಟಿಗೆ ಇರ್ತಕ್ಕಂತಹ ಒಂದು ಹಿಂದಿನ ಹಿನ್ನೆಲೆ. ಇಲ್ಲಿಂದ ಶುರು ಆಯಿತು ನಮ್ದು. ಫ್ರಮ್ then onwards ನಾವು we never looked back. ಇವತ್ತಿನವರೆಗೆ ಹುರಕಡ್ಲಿ ಅಜ್ಜನವರ ಬಗ್ಗೆ ಉಪನ್ಯಾಸ ಮಾಡಬೇಕು ಅಂದ್ರೆ ನಾನು ವೇದಾಂತ ಹೇಳುವುದಾಗಲಿ ಫಿಲಾಸಫಿ ಹೇಳುವುದಾಗಲಿ ಬೇಡ. ಶ್ರೀಗಳವರ ಅಪ್ಪಣೆಯನ್ನು ಪಡೆದುಕೊಂಡು, ಆಡಳಿತ ಮಂಡಳಿಯವರ ಅಪ್ಪಣೆಯನ್ನು ಪಡೆದುಕೊಂಡು, ನಮಗೆ ಅಜ್ಜನವರು ನಡೆದಾಡುವ ಭಗವಂತ ಅಂತ ಹೇಳಿದ್ರು ಮೇಡಮ್ ಅವರು, ಪ್ರಾಚಾರ್ಯರು. ಹೌದು, ಅಜ್ಜನವರು ನಡೆದಾಡುವ ಭಗವಂತ. ಇವತ್ ನಾಳೆ ಯಾರೋ ಓದಿದ್ರ ಬಗ್ಗೆ ಹೇಳ್ತೇವೆ, ಹೇಳಿದ್ರ ಬಗ್ಗೆ ಹೇಳ್ತೇವೆ. ಇಲ್ಲಿ ನಾನು ಯಾವುದು I am not going to tell you any cock and bull story. ನಮಗೆ ಏನ್ ಆಯ್ತು, ಏನ್ ಆಗ್ತಾ ಇದೆ, ಏನ್ ಆಗಲಿದೆ, ಅಜ್ಜವರು ಹೇಗೆ ನಮ್ಮ ಕುಟುಂಬದ ಮೇಲೆ ವಿಶೇಷ ಅನುಗ್ರಹ ಪಾಲಿಸಿದ್ದಾರೆ ಅದನ್ನು ಹೇಳ್ತೇನೆ ಅಷ್ಟೇ. ಆ ವಿಚಾರಗಳೇ ಸಾಕಷ್ಟು ಸಾಲು ಸಾಲಾಗಿ ಹೇಳಬಹುದು. ಅದಕ್ಕೆ ನಾನೇನ್ ಅನ್ಕೊಂಡೆ, ಸಾಮಾನ್ಯವಾಗಿ ಅಜ್ಜವ್ರ ಬಗ್ಗೆ ಎಲ್ಲ ವಿವರಗಳು ಎಲ್ಲರಿಗೂ ಎಲ್ಲ ಸಿಗತ್ತೆ, ಯೂಟ್ಯೂಬ್ ಅಲ್ಲಿ ಸಿಗತ್ತೆ, ಎಲ್ಲ ಸಿಗತ್ತೆ. ಆದ್ರೆ ಅಜ್ಜನವರ ಬಗ್ಗೆ ಗೊತ್ತಿರದ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೇನೆ. ಅಜ್ಜನವರು ನಮಗೆ ಕೆಲವು ಹೇಳಿರುವ ರಹಸ್ಯಗಳನ್ನು ಇವತ್ತು ಹೇಳ್ತೇನೆ.
ಯಾಕೆ ಅಂದ್ರೆ ಅಜ್ಜನವರು ಮಾತೃ ಸ್ವರೂಪಿ ಹೃದಯ. ಅವರು ನೋಡ್ತಾ ಇದ್ರೆ ಅಷ್ಟು ಎಲ್ಲ ಸಾಧನೆ ಮಾಡಿದ್ರು ಸಹಿತ he was very down to earth. ಹೇಗೆ ಅಂದ್ರೆ ಏನು ಗೊತ್ತಿಲ್ಲದವ್ರ ತರ ಬಿಹೇವ್ ಮಾಡೋರು ಅಜ್ಜವರು. ಆದ್ರೆ ಎಲ್ಲವನ್ನು ಅವರೇ ಸೂತ್ರಧಾರಿಯಾಗಿ ರಿಮೋಟ್ ಕಂಟ್ರೋಲ್ ಎಲ್ಲ ಮಾಡಿಡೋರು ಅಜ್ಜವರು. ಕ್ಷಣ ಕ್ಷಣ ಅಜ್ಜನವ್ರ ಬಗ್ಗೆ ಮಾತನಾಡಬೇಕು ಅಂದ್ರೆ ನಂಗೆ ಒಂದೊಂದ್ಸಲ ಅನಿಸ್ತದೆ, ಅಜ್ಜನವ್ರ ಬಗ್ಗೆ ಮಾತನಾಡಕ್ಕೆ ನಾನು ಶುರು ಮಾಡಿದ್ರೆ ಎಲ್ಲಿಂದ ಶುರು ಮಾಡ್ಲಿ, ಎಲ್ಲಿ ನಿಲ್ಲಿಸ್ಲಿ? ಅದಕ್ಕೆ ನಮ್ಮ ಕಬೀರ್ ದಾಸರು ಹೇಳ್ತಾರೆ, ಕಬೀರರು ತಮ್ಮ ದೋಹೆಗಳಲ್ಲಿ ಹೇಳ್ತಾರೆ, ಇಡೀ ಸಮುದ್ರವನ್ನೇ ನಾನು ಶಾಯಿಯನ್ನಾಗಿ ಮಾಡಿ, ಇಂಕಾಗಿ ಮಾಡಿ, ಇಡೀ ನಿಸರ್ಗದಲ್ಲಿರುವ ಎಲ್ಲ ಅರಣ್ಯವನ್ನ ಕಟ್ ಮಾಡಿಬಿಟ್ಟು ಅಲ್ಲಿ ನಾನು ಕಟ್ಟಿಗೆಯನ್ನ ಮಾಡಿ ಅರಣ್ಯವನ್ನ ಕಟ್ ಮಾಡಿಬಿಟ್ಟು ಅದನ್ನ ಆ ಒಂದು ಪೆನ್ ಆಗಿ ಮಾಡಿ, ಲೇಖನಿಯಾಗಿ ಮಾಡಿ ನಾನು ಬರೀಲಿಕ್ಕೆ ಕೂತ್ರೆ ಗುರುವಿನ ಮಹಿಮೆಯನ್ನ ಬರೀಲಿಕ್ಕಾಗುವುದಿಲ್ಲ. There is no end ಅಂತ ಹೇಳಿ. So thus far no further, ಆ ತರ ಅಂದ್ರೆ ಅಲ್ಲಿ ಅಷ್ಟು ಇರ ಇದೆ ಗುರುವಿಂದು. ಇನ್ನು ನಮ್ಮ ಪರಮ ಪೂಜ್ಯ ಹುರಕಡ್ಲಿ ಅಜ್ಜನವರ ಕಾರ್ಯಕ್ರಮಕ್ಕೆ ನಾವು ಬಂದಿದ್ದೀವಿ. ಒಂದೆರಡೇನೋ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಗ್ಯಾದರ್ ಮಾಡೋದು ಹೇಳೋದು ಯಾವುದೂ ಇಲ್ಲ. ನನಗೆ ಹೀಗೆ ನೀವು ಕೂರಿಸ್ಬಿಟ್ರೆ ರಾತ್ರಿ ಹನ್ನೆರಡಕ್ಕೆ ಎಬ್ಬಿಸ್ ಕೇಳಿದ್ರು ಇದನ್ನೇ ಹೇಳ್ತೇನೆ. ಯಾಕೆ ಅಂದ್ರೆ ನಾವು ಅನುಭವಿಸಿರುವ ಸತ್ಯ. ಇಲ್ಲಿ ನಮ್ಮ ಅನೇಕ ಮಹನೀಯರಿದ್ದಾರೆ, ಅವರ ವಂಶಸ್ಥರಿದ್ದಾರೆ, ನಮ್ಮ ಬಿ ಎಂ ಹುರಕಡ್ಲಿ ಸರ್ ಅವರು ಅನೇಕರಿದ್ದಾರೆ, ನಮ್ಮ ಬಂಡಿ ಸರ್ ಅವರು, ಈ ದಯಾನಂದ ಅವ್ರ ತಂದೆಯವರು, ಅವರಿಗೆಲ್ಲ ನಾವು ಬಂಡಿ ಅಂಕಲೇ ಅಂತಿದ್ವಿ. ಹಾಗೆ ನಮ್ಮ ಸಂಬಂಧ. ಆಮೇಲೆ ನಮ್ಮ ಅಂಗಡಿ ಪ್ರಮೋದ್ ಅಂಗಡಿ ಅವ್ರ ತಂದೆಯವರು, ಅವರು ಸಹಿತ ಎನ್ ಎ ಪಾಟೀಲ್ರು, ಸೊ ಸಮಸ್ತ ಎಲ್ಲ ಈ ನವಲಗುಂದ ದೇವಪ್ಪ ಅಂತಿದ್ರು, ಸಹಾಯಕರಾಗಿ ಬರ್ತಿದ್ರು, ಅವ್ರ ಜೊತೆ ಹಿರೇಮಠ ಅಂತ ಬರ್ತಿದ್ರು, ಇಂಡಿ ಸರ್, ನಾಂದಿಗೇರಿ ಸರ್ ಸರ್, ಆಮೇಲೆ ಈಗ ಇಲ್ಲ ಅವರು ನಮ್ಮ ಮಾಂತೇಶ್ ಸರ್ ಅವರು, ಅವರಿಲ್ಲ, ಇಂಜಿನಿಯರ್ ನವಲಗುಂದದ ಉಸ್ತುವಾರಿ ನೋಡ್ಕೊಳ್ತಿದ್ರು. ಅನೇಕರು ಸಹಿತ ಅವರೊಟ್ಟಿಗೆ ನಮ್ಮ ಅಜ್ಜವರೊಟ್ಟಿಗೆ ಹೇಗೆ ಅಂದ್ರೆ ಅವಿನಾಭಾವ ಸಂಬಂಧ. ನೋಡಿದೀವಿ, ಕೇಳಿದೀವಿ, ಅರ್ತಿದೀವಿ. ಹೀಗೆ ನಮ್ಮ ಮುಂದಿನ ಜನರೇಷನ್ಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಸಂತತಿಗೆ ಹೇಳಿದ್ರೆ ಹೀಗೂ ಉಂಟೆ ಅನ್ಬೋದು. ಹೌದು, ಹೀಗೂ ಉಂಟೆ. ಯಾಕೆ ಅಂದ್ರೆ ಅಲ್ಲಿಂದ ಶುರು ಆಯ್ತು. ನನ್ನ ಆಂಟಿಗೆ ಹೇಳಿದ್ರು ಅವರು, ಅಜ್ಜವರು ಏನ್ ಹೇಳಿದ್ರು ಅಂದ್ರೆ, ಈ ಅಧಿಕಾರದಿಂದ ಇನ್ನೂ ಮತ್ತೆ ಎತ್ತರಕ್ಕೆ ಹೋಗಿ ಅಂತ ಹೇಳಿದ್ರು. ಸರಿ, ಸುಮಾರು ನೆಕ್ಸ್ಟ್ ಟೈಮ್ ಏನಾಯ್ತು, ಜೆ ಎಚ್ ಪಟೇಲ್ರು ಸಿ ಎಂ ಆಗ್ಬಿಟ್ರು. ಆ ಅವ್ರು ಆದಾಗ ಜೆ ಎಚ್ ಪಟೇಲ್ರ ಬಗ್ಗೆ ಹೇಳ್ಬೇಕು. ಈ ರಾಜ್ಯ ಕಂಡ, ಈ ನಮ್ಮ ಕರ್ನಾಟಕ ರಾಜ್ಯ ಕಂಡಂತಹ ಮುತ್ಸದ್ದಿ ರಾಜಕಾರಣಿ, ಬಹಳ ಇಂಟಲೆಕ್ಚುವಲ್ ಅವರು. ಅವರು ಅವಾಗ ನಾನು ಸ್ವಲ್ಪ ಇಂಗ್ಲಿಷ್ ಸಾಹಿತ್ಯದ ಬಗ್ಗೆ ಓದ್ತಾ ಇದ್ರೆ ನನ್ನ ಜೊತೆ ಬಹಳ ಡಿಸ್ಕಷನ್ ಮಾಡೋರು ಅವರು. ಅವರ ಜೆ ಎಚ್ ಪಟೇಲ್ರ ಈ ಮುಖವನ್ನು ಯಾರು ನೋಡಿಲ್ಲ, ಸ್ಪಿರಿಚುವಲ್ ಮುಖವನ್ನು ಯಾರು ನೋಡಿಲ್ಲ. ಅವರು ಅನೇಕ ವಿಚಾರಗಳಿಗೆ ಬಹಳಷ್ಟು ಸುದ್ದಿ ಎಲ್ಲ ಆದವರು. ಆ ಇದ್ರೆ ಅವರು ಈ ಎಕ್ಸೈಸ್ ಅಂಡ್ ಪವರ್ ಮಿನಿಸ್ಟರ್ ಆಗಿದ್ರು. ಯಾರು? ಜೆ ಎಚ್ ಪಟೇಲ್. ರಾಮಕೃಷ್ಣ ಹೆಗಡೆ ಅವರ ಮಂತ್ರಿಮಂಡಲದಲ್ಲಿ ಆಗಿದ್ರು ಅವರು. ಅವರೇನು ಆಯ್ತು ಅಂದ್ರೆ, ಅವು ರಾಜಕೀಯದಲ್ಲಿ ಏಳು ಬೀಳು ಇರ್ತವೆ, ಸ್ವಲ್ಪ ಅವರಿಗೆ ಅಧಿಕಾರ ತ್ಯಜಿಸುವಂತ ಸಂದರ್ಭಗಳು ಬಂದು, ಆ ಸಂದರ್ಭದಲ್ಲಿ ನನ್ನ ಆಂಟು ಮತ್ತು ತಂದೆಯವರೊಟ್ಟಿಗೆ ತುಂಬಾ ಅವಿನಾಭಾವ ಸಂಬಂಧ, ನಿಕಟ ಸಂಬಂಧ ಹೊಂದಿದಂತಹ ಜೆ ಎಚ್ ಪಟೇಲ್ರಿಗೆ ನಮ್ಮ ತಂದೆಯವರು ಹೇಳ್ತಾರೆ, ಇಲ್ಲ ನೀವು ಯಾಕೋ ಸ್ವಲ್ಪ ಡಿಸ್ಟರ್ಬ್ ಇದ್ದೀರಿ, ನಮ್ಮ ಹುರ್ಕಡ್ಲಿ ಅಜ್ಜವರಿಗೆ ಒಂದ್ಸಲ ನೀವು ದರ್ಶನ ತಗೊಳ್ರಿ ಅಂದ್ರು. ಒಂದು ಮಾತು ಹೇಳ್ತೇನೆ, ಜೆ ಎಚ್ ಪಟೇಲ್ರು.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯರು, ಸಮಾಜ ಸೇವಕರು ಆಗಿರ್ತಕ್ಕಂಥ ಶ್ರೀ ಸಿ ಎಸ್ ಪಾಟೀಲ್ ಸರ್ ಅವರಿಗೂ ಮತ್ತು ನಮ್ಮ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಂಡಿ ಸರ್ ಅವರಿಗೂ ಮತ್ತು ಇಬ್ಬರು ವಕೀಲ್ ಸರ್ ಅವರಿಗೂ, ತಾಯಿಯವರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ಬಹಳ ಭಕ್ತಿಯಿಂದ, ಶ್ರದ್ಧೆಯಿಂದ ಅಜ್ಜನವರ ಲೀಲೆಗಳನ್ನು ಇಷ್ಟೊತ್ತು ತಾವೆಲ್ಲರೂ ಮಂತ್ರಮುಗ್ಧರಾಗಿ ಕೇಳಿದಿರಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಕ್ಕನವ್ರು ಮಾತನಾಡಿದ ಮೇಲೆ ನಾವು ಮಾತನಾಡ್ತಕ್ಕಂಥದ್ದು ಏನೂ ಇಲ್ಲ. ಅವ್ರು ಹೇಳೋದ್ರೊಳಗೆ ನಾವು ಬಂದ್ವಿ ಅಂತಂದ್ರೆ ಮುಗಿದು ಹೋಗ್ಬಿಡ್ತೈತಿ. ಹೆಂಡತಿ ಒಳಗಡೆ ರೊಟ್ಟಿ ಮಾಡಕತ್ತಿದ್ರಂತ್ರಿ ಬಸಣ್ಣ, ಗಂಡ ಹೊರಗಡೆ ಮಂಚದ ಮೇಲೆ ಮಕ್ಕೊಂಡಿದ್ದ. ಒಮ್ಮೆ ಧಪ್ ಅಂತ ಶಬ್ದ ಆತು. ಏನಾತ್ರಿ, ಏನ್ ಬಿತ್ರಿ ಅಂತ ಕೇಳಿದ್ಳಂತ. ಏನೂ ಇಲ್ಲ, ಮಂಚದ ಮೇಲಿನ ಚಾದರ್ ಕೆಳಗೆ ಬಿತ್ತು. ಚಾದರ್ ಕೆಳಗೆ ಬಿದ್ರೆ ಇಷ್ಟೊಂದು ಶಬ್ದ ಆಗ್ತದೇನು? ಇಲ್ಲ, ಅದ್ರೊಳಗೆ ನಾನು ಇದ್ನಿ ಅಂತ ಹೇಳಂದಂತವ. ಹಂಗೆ ಅಕ್ಕರ್ ಹೇಳಿದ್ರೊಳಗೆ ನಾವು ಅದೀವಿ ಅಂತಂದ್ರೆ ಮುಗಿದು ಹೋಗ್ತದೆ. ಸಮಯ ಬಹಳ ಆಗ್ಯದ, ಹೆಚ್ಚಿಗೆ ಏನು ಮಾತನಾಡ್ತಕ್ಕಂಥದ್ದಿಲ್ಲ. ಶ್ಯಾಮಲಾ ಅಕ್ಕವ್ರು ಎಷ್ಟು ಚಂದ ಮಾತಾಡಿದ್ರು ಅಂತಂದ್ರೆ ಮೈಯೆಲ್ಲ ಕಿವಿಯಾಗಿ ಕೇಳಬೇಕು. ನಾನಂತೂ ಸಂಪೂರ್ಣ ಅದೇನಂತಾರಲ್ಲ, ಸಂಪೂರ್ಣವಾಗಿ ಮೈಯೆಲ್ಲ ಕಿವಿಯಾಗಿ ಅಜ್ಜನವ್ರ ಲೀಲೆಗಳನ್ನೇ ಕೇಳ್ತಾ ಇದ್ದೆ. ಎಂಥ ಪುಣ್ಯವಂತರು ಅಂತ ಅನಿಸ್ತು ನಮ್ಗೆ ನೀವೆಲ್ಲ. ನಮ್ಗಿಂತಲೂ ಬಹಳ ಪುಣ್ಯವಂತರು ನೀವು. ಯಾಕಂತಂದ್ರೆ ಅಜ್ಜನನ್ನು ನೋಡಿದವ್ರು ಸಾಕಷ್ಟು ಜನ ಅದೀರಿ. ರವೀಂದ್ರನಾಥ್ ಟ್ಯಾಗೋರ್ ಅವರೊಂದು ಮಾತು ನೆನಪಿಗೆ ಬಂತು. ಗೀತಾಂಜಲಿಯಲ್ಲಿ ಬರೆದಿರ್ತಕ್ಕಂಥ ಒಂದು ಅದ್ಭುತ ವಾಕ್ಯ ಅದು. ದುನಿಯಾ ಕೆ ಬಾಜಾರ್ ಮೇ ಮೈನೆ ಕಿತನೆ ಹಿ ದಿನ್ ಬಿತಾ ದಿಯೆ, इस समय में मेरे दोनों हाथ संपत्ति से भर गए, किंतु इससे मुझे क्या मिला? तुझे नहीं देख पाया, तुझे नहीं देख पाया, तुझे नहीं देख पाया.